Kaveri Kannada ಮೀಡಿಯಮಲ್ಲಿ ಚಂದ್ರು ಅವರು, ಸರೋಜ ಅವರು, ಆಮೇಲೆ ಅಜ್ಜಿ ಎಷ್ಟೇ ಅವ್ರನ್ನ ತಡೆದ್ರೂ ಸುಮ್ಮನಾಗಲಿಲ್ಲ. ಅಗಸ್ತ್ಯ ಮತ್ತು ಅವ್ರ ಅಂದನ ಮದುವೆ ಆಗ್ತಾ ಇರೋದನ್ನು ಬೋರ್ಡನ್ನು ನೋಡಿ ಅದನ್ನು ಬೋರ್ಡನ್ನು ತಳ್ಳಿ ಬಿಸಾಕಿ ಅದನ್ನು ಅಗಸ್ತ್ಯ ಅಗಸ್ತ್ಯ ಅಂತ ಜೋರಾಗಿ ಕೂಗ್ತಾ ಹೋಗ್ತಾರೆ. ಮೊದಲಿಗೆ ಅಳಿಯಂದ್ರೆ ಅಳಿಯಂದ್ರೆ ಅಂತ ಕೂಗ್ತಾರೆ. ಆಗ ಮತ್ತು ಅವ್ರು ಕಾಣದೇ ಇರೋದ್ರಿಂದ ಅಗಸ್ತ್ಯ ಅಂತ ಜೋರಾಗಿ ಕೂಗ್ತಾರೆ. ಅಗಸ್ತ್ಯ ಅವರು ಆ ಕಡೆಯಿಂದ ಮೇಲ್ಗಡೆ ಸ್ಟೇಜ್ ಮೇಲೆ ಬರ್ತಾರೆ. ಅಲ್ಲಿಂದ ಬಂದಾಗ ಅವರು ಶಾಲ್ ಹಾಕ್ಕೊಂಡಿರ್ತಾರಲ್ಲ, ವೈಟ್ ಶಾಲು, ಅದನ್ನು ಹಿಡಿದು ನೀ ಏನು ಮಾಡ್ತಾಯಿದ್ದೀಯಾ, ಏನು ಮಾಡ್ತಾಯಿದ್ದೀಯಾ, ನನ್ನ ಕಾವೇರಿ ಬಾಳಲ್ಲಿ ಆಟ ಆಡ್ತಾ ಇದೀಯಾ ಅಂತ ಚಂದ್ರು ಅವರು ಅವರಿಗೆ ಕೇಳ್ತಾರೆ. ಆಗ ಅಗಸ್ತ್ಯ ಅವರು ಸುಮ್ಮನೆ ಇರ್ತಾರೆ, ಏನೂ ಹೇಳೋದಿಲ್ಲ. ಆಮೇಲೆ ಅಲ್ಲಿ ಶಶಿಯವರು ಅವರೆಲ್ಲ ಬಿಡಿಸೋದಕ್ಕಂತ ಹೋಗ್ತಾರೆ. ಅವರು ಚಂದ್ರು ಅವರು ಮೇಲ್ಗಡೆ ಸ್ಟೇಜಿಂದ ಅವ್ರನ್ನ ಹಿಡಿದು ಕೆಳಗಡೆ ಎಳೆದು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಮತ್ತು ಕೆಳಗಡೆ ಬಿದ್ದರೂ ಅವ್ರನ್ನ ಬಿಡೋದಿಲ್ಲ. ಮತ್ತೆ ಎದ್ದು ಎಬ್ಬಿಸಿ ಅದನ್ನು ಹಿಡ್ಕೊಂಡು, ಶಾಲನ್ನು ಹಿಡ್ಕೊಂಡು ಏನು ಮಾಡ್ತಾಯಿದ್ದೀಯಾ ಅಂತ ಎಲ್ಲರ ಸಮ್ಮುಖದಲ್ಲಿ ಕೇಳ್ತಾ ಇರ್ತಾರೆ ಚಂದ್ರು ಅವರು. ಅದನ್ನು ವಿವೇಕ್ ಅವರು ನೋಡ್ತಾ ಇರ್ತಾರೆ. ವಿವೇಕ್ ಅವರಿಗೆ ಇವಾಗಲೇ ಗೊತ್ತಾಗಿರೋದು ಈ ಥರ ಮದುವೆ ಆಗಿರೋದು. ಇದು ಇಂದಿನ ಸಂಚಿಕೆಯಲ್ಲಿ. ಇದನ್ನೆಲ್ಲ ನೋಡಿ ವಿವೇಕ್ ಅವರು ಅವ್ರ ತಂಗಿನ ಕರ್ಕೊಂಡು ಹೋಗ್ತಾರೆ. ನಾನು ಅನಿಕನ ಮದುವೆ ಆಗೋಲ್ಲ ಅಂತ ಹೇಳಿ ಸಿಟ್ಟಿದ್ದ ಅವರು ತಂಗಿ.